Amrit noni pain oil, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ಬೇಕೇ ಬೇಕು, ಬೇಕೇ ಬೇಕು. We need, we need. बोलो भारत माता की, बोलो भारत माता की।
ನಮಗೆ ವಿದ್ಯಾರ್ಥಿಗಳಿಗೆ ಬಿಡ್ ಬಿಡಲಿಲ್ಲ ಅಂತಂದ್ರೆ ಇನ್ನೂ ಹೆಚ್ಚಿನದಾಗಿ ನಾವು ಇದು ಇವಾಗ ಆಲ್ರೆಡಿ ನೋಡಿದೀವಿ, ತುಂಬಾ ಜನ ಸಾವನ್ನು ಸಹ ಅಪ್ಪಿದ್ದಾರೆ. ಬಸ್ ತುದಿಗಳಲ್ಲಿ ನಿಂತ್ಕೊಂಡು ಕೆಳಗೆ ಬಿದ್ದಿದ್ದೀವಿ ಅಥವಾ ನೋವು ಮಾಡ್ಕೊಂಡಿದ್ದೀವಿ. ಹಾಗೆ ಮತ್ತೆ ಬಸ್ ಕಂಡಕ್ಟರ್ ಸಹ ವಿದ್ಯಾರ್ಥಿಗಳ ಜೊತೆ ತುಂಬಾ ರೂಡಾಗಿ ಬಿಹೇವಿಯರ್ನ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿಯೂ ಸರ್ಕಾರ ಬ- ಬಸ್ಸಿನ ಸಂಖ್ಯೆ ಹೆಚ್ಚಳವನ್ನು ಮಾಡ್ತೀರಾ, ಹಾಗೆ ಬಸ್ಸಿನ ಪಾಸ್ ವಿತರಣೆ ಸಹ ಎಕ್ಸ್ಟೆಂಡ್ ಸಹ ಮಾಡ್ತೀರಾ. ಇದೆಲ್ಲ ಆಗೋದ್ರಿಂದ ನಮ್ಗೆ ಇನ್ನೂ ತುಂಬಾ ತೊಂದರೆಗಳಾಗ್ತಿದೆ. ಬಡ ವಿದ್ಯಾರ್ಥಿಗಳು ನೂರು ನೂರು ರೂಪಾಯಿ ಕೊಟ್ಟು ಬಸ್ ಊರುಗಳಿಂದ ಹಳ್ಳಿಗಳಿಂದ ಬರ್ತಿದ್ದಾರೆ. ಇದೆಲ್ಲ ನೋಡಿ ಸರ್ಕಾರ ಸುಮ್ಮನೆ ಇದೆ ಅಂತಂದ್ರೆ ನಾವಿನ್ನೂ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ. ದಯಮಾಡಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರೆ ಬಸ್ ಬಸ್ಗಳ ಸಂಖ್ಯೆಗಳನ್ನ ಹೆಚ್ಚಳ ಮಾಡಿ ಹಾಗೂ ಬಸ್ ಪಾಸ್ ವಿತರಣೆಯನ್ನ ಎಕ್ಸ್ಟೆಂಡ್ ಮಾಡ್ಬೇಕಂತ ದಯಮಾಡಿ ಕೇಳ್ಕೊತಿದೀವಿ. ಹಾ, ಗ್ರಾಮೀಣ ಬಸ್ ಗ್ರಾಮೀಣಗಳಲ್ಲಿ ಬಸ್ ಸಂಖ್ಯೆ ಕಡಿಮೆ ಆಗಿದೆ. ಹಾಗೆ ಬಸ್ ಹೋಗ್ತಿದೆ, ಅಲ್ಲಿ ನಿಂತ್ಕೊಳ್ಳಿ, ಇದು ಕೈ ಮಾಡಿ ನಿಂತ್ಕೊಳ್ಳಿ ಅಂತಂದ್ರೆ ಸ್ಟಾಪ್ ಇದೆ ಅದೇ ಅಲ್ಲಿ, ಆದ್ರೆ ನಿಲ್ತಾ ಇಲ್ಲ ಬಸ್ಗಳು. ಈ ರೀತಿ ಆದ ವಿದ್ಯಾರ್ಥಿಗಳು ಈ ಕ್ಲಾಸ್ಗೆ ಹೋಗೋದು ತುಂಬಾ ಲೇಟ್ ಆಗ್ತಿದೆ, ಎಕ್ಸಾಮ್ಗಳನ್ನ ಅಟೆಂಡ್ ಲೇಟ್ ಆಗ್ತಿದೆ. ಹಾ, ಇದಕ್ಕಿಂತ ಮುಂಚೆ ಮನವಿಯನ್ನ ಕೊಟ್ಟಿದ್ದಾರೆ. ತಾಜ್ ನಗರಗಳಲ್ಲಿ ಬಸ್ನ ಎಕ್ಸ್ಟೆಂಡ್ ಮಾಡ್ತೀವಿ ಅಂತ, ಇದ- ಹೆಚ್ಚಳನ ಮಾಡ್ತೀವಿ ಅಂತ ಹೇಳಿದ್ದಾರೆ, ಆದ್ರೆ ಮಾಡಿಲ್ಲ. ಈಗ ಮಾಡ್ತಿದ್ದೆ ವಿದ್ಯಾರ್ಥಿಗಳು ತುಂಬಾ ಕಷ್ಟ ಆಗುತ್ತೆ. ದಯಮಾಡಿ ಕೇಳ್ಕೊಳ್ಳೋ ರಾಜ್ಯ ಸರ್ಕಾರಕ್ಕೆ ಏನಂತಂದ್ರೆ ಬಸ್ ಸಂಖ್ಯೆನ ಹೆಚ್ಚಳ ಮಾಡಿ ಹಾಗೂ ಬಸ್ ಪಾಸ್ ವಿತರಣೆಯನ್ನ ಎಕ್ಸ್ಟೆಂಡ್ ಮಾಡ್ಬೇಕಂತ ಕೇಳ್ಕೊತಿದೀವಿ. ಇಲ್ಲ ಅಂತ ನನ್ನ ಹೆಸರು ಲಕ್ಷ್ಮೀ hubballi ಅಂತ.
ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಬೋಲೋ ಭಾರತ್.
ಎಲ್ಲಿವರೆಗೂ ಹೋರಾಟ?
ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಬಸ್ಸು ಬಿಡಿ. We want, we want.
बोलो भारत माता की, बोलो भारत माता की।
ನಾವು ಸಲಹಿದ ಕೈಗಳು ನಮ್ಮ ನೋವಿಗೆ ಸ್ಪಂದಿಸಿದಾಗ ಆಗುವ ಸಂತೋಷ. ಅಮೃತ್ noni pain oil, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.